ಏರಿದ್ರು ಈ ನಾಡಿನಲ್ಲಿ ಸ್ವರ್ಣ ವೃಷ್ಟಿಯ ಹರಿಯಿತು, ಸ್ವರ್ಣದ ಮಳೆ ಹರಿಯಿತು ಪ್ರಭು.
ಹ್ಮ್ ಹ್ಮ್
ತಮ್ಮಂತಹ ಅರಸರನ್ನ ನಾವು ಅರಸರು ಎಂದು ಒಪ್ಪಿಕೊಂಡಾಗಿದೆ.
ಹ್ಮ್ ಹ್ಮ್
ಸಾಧ್ಯ ಇಲ್ಲ ಪ್ರಭು. ತಾವು ಅರಸೊತ್ತಿಗೆಯನ್ನು ಬಿಟ್ಟು ತಾವೇನು ಮಾಡ್ತೀರಿ ಪ್ರಭು?
ಹ್ಮ್ ಪ್ರಜೆಗಳೇ, ನಿಮ್ಮ ಪ್ರೀತಿಗೆ ಪ್ರತಿಯಾಗಿ ನಾನು
ಹ್ಮ್
ವಾದವನ್ನ ಮಾತನ್ನ ಹೂಡಲಾರೆ.
ಹ್ಮ್
ನಾನು ಅರಿತುಕೊಂಡಿದ್ದೇನೆ ನಿಮ್ಮ ಹೃದಯದಲ್ಲಿ ಆಗುತ್ತಿರುವಂತಹ ವೇದನೆ ಏನು ಎಂದು.
ಹ್ಮ್
ಆದರೆ ಕೇವಲ ಲೌಕಿಕವಾದಂತಹ ಈ ಸಂಪತ್ತು, ಈ ಬದಲಾವಣೆಯೇ ಶಾಶ್ವತ ಅಂತ ನೀವು ತಿಳಿದುಕೊಳ್ಳಬಾರದು.
ಹ್ಮ್ ಮಹಾಪ್ರಭು, ಅಂದ್ರೆ ತಾವು ದೊರೆತನವನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗುವವರು.
ಹ್ಮ್ ಹೌದು.
ಆಯ್ತು ಪ್ರಭು, ತಾವು ಹೊರಟು ಹೋಗ್ತಾ ಇದ್ದೀರಿ.
ಹ್ಮ್ ಹ್ಮ್
ನಾನೊಬ್ಬನಲ್ಲ, ಇಡೀ ಅಯೋಧ್ಯೆಯ ಪರಿವಾರವೇ ಹೇಳ್ತಾ ಇದೆ, ಪುರದ ಪುಣ್ಯಂ ಪುರುಷ ರೂಪಿಂದ ಹೊರಟು ಹೋಗ್ತಾ ಇದೆ.
ಹ್ಮ್
ಈ ಪುಣ್ಯ ಹೊರಟು ಹೋಗುವ ಕಾಲಕ್ಕೆ ಪುಣ್ಯ ವಿಹೀನವಾದಂತಹ ಅಯೋಧ್ಯೆ ನಮಗೆ ಸ್ಮಶಾನ ಸಮಾನ.
ಹಾ ಹಾ
ತಾವು ಎಲ್ಲಿರ್ತೀರೋ ನಾವು ಅಲ್ಲೇ ಇರ್ತೇವೆ, ನಾವು ಬರ್ತೇವೆ ಪ್ರಭುಗಳೇ.
ಎಂದೂ ಕೂಡ ಅಯೋಧ್ಯೆಯ ವಿಷಯದಲ್ಲಿ ಅಂಥ ನಿಕೃಷ್ಟವಾದಂತಹ ಶಬ್ದವನ್ನು ಬಳಸಬೇಡಿ. ಅಯೋಧ್ಯೆ ಎಂದೂ ನಳನಳಿಸುವಂತಹ ಸಮೃದ್ಧವಾದ ಪ್ರದೇಶವೇ ಆಗಿರುತ್ತದೆ ಹೊರತು ಸ್ಮಶಾನ ಎಂದು ಆಗಲ್ಲ. ಇದು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥಿಸ್ತಾ ಇದ್ದೇನೆ. ನನ್ನ ಎಲ್ಲ ಯಶಸ್ಸು ನಿಮ್ಮದು.
ಹ್ಮ್
ಹರಿಶ್ಚಂದ್ರನ ಯಾವುದೇ ಸಾಧನೆ ಇರಬಹುದು, ಈ ಸೂರ್ಯವಂಶದ ರಾಜರ ಎಲ್ಲ ವಿಶೇಷವಾದಂತಹ ಸಾಮರ್ಥ್ಯ ಇರಬಹುದು, ಅದನ್ನೆಲ್ಲ ನಿಮ್ಮಂತಹ ಸತ್ಪ್ರಜೆಗಳಿಂದ ಸಾಧಿತವಾದ.
ಹ್ಮ್ ಹ್ಮ್ ಹ್ಮ್
ಮಹನೀಯರೇ,
ಹ್ಮ್
ಇಂದು ನಾನು ದೊರೆತನವನ್ನ ತೊರೆದು ಎಲ್ಲಿಯೋ ಬದುಕಬಹುದು.
ಆ ಹ್ಮ್
ಈ ಸಾಕೇತವನ್ನ ಕೊಡುವಾಗ ನೀವೆಲ್ಲ ನಾನು ನಿಮ್ಮನ್ನೆಲ್ಲ ಕಳೆದುಕೊಳ್ತೇನೆ ಎನ್ನುವ ಆ ಮನಸ್ಸು ಬರಲಿಲ್ಲ ಅಂತ ತಿಳಿದುಕೊಂಡ್ರ ಖಂಡಿತವಾಗಿಯೂ ನಿಮ್ಮೆಲ್ಲರ ನೆನಪಾಗಿದೆ.
ಹ್ಮ್ ಹ್ಮ್
ಆದರೆ ಈ ಭಾವನಾತ್ಮಕ ಬದುಕಿಗಿಂತ
ಹ್ಮ್
ಬದುಕಿನ ಸತ್ಯಕ್ಕಾಗಿ ನಡೆಯಬೇಕು ಎನ್ನುವಂಥದ್ದು ಅದನ್ನು ನಿಮಗೆ ನಾನು ತಿಳಿಸಿ ಹೇಳಬೇಕಾದದ್ದಿಲ್ಲ. ಯಾವುದೋ ಮಾಡಬಾರದ ಕಾರ್ಯಕ್ಕಾಗಿ ರಾಜ್ಯವನ್ನು ಕಳೆದುಕೊಂಡಿದ್ದಲ್ಲ.
ಹ್ಮ್
ಈ ಸಾಕೇತ ನಾಡಿನ ಒಂದು ಆದರ್ಶ ಜಗತ್ತನ್ನ ಮುಟ್ಟಬೇಕು ಅಂತ ಆದ್ರೆ ನೀವೆಲ್ಲ ನನ್ನ ಈ ಮಾತನ್ನ ನಡೆಸಿಕೊಡಬೇಕು.
ಹ್ಮ್ ಹ್ಮ್ ಪ್ರಭು
ಇಂದು ರಾಜ ರಾಜನಾಗಿ ನಿಮ್ಮಲ್ಲಿ ನಾನು ಆಜ್ಞಿಸುವುದಲ್ಲ, ನಿಮ್ಮವನೇ ಆಗಿ ಪ್ರಾರ್ಥಿಸ್ತಾ ಇದ್ದೇನೆ.
ಪ್ರಭು, ನಮ್ಮನ್ನು
ಕ್ಲೇಶಕ್ಕೆ ಒಳಗಾಗಬೇಡಿ, ಭಾವನೆಗೆ ಒಳಗಾಗಬೇಡಿ. ಈ ಅಯೋಧ್ಯೆಯ ಸಿಂಹಾಸನವನ್ನ ನಾನು ಏರಿದಾಗ ಏನೆಲ್ಲ ನೀವು ತ್ಯಾಗ ಮಾಡಿದರೋ, ಯಾವೆಲ್ಲ ಭಾವನೆಯಿಂದ ನೀವು ಕೆಲಸವನ್ನ ಕೈಗೊಂಡರು, ಅದೇ ರೀತಿಯಾಗಿ ಪೂಜ್ಯರಾದಂತಹ ಕೌಶಿಕರ ವಿಶ್ವಾಮಿತ್ರರ ಆಶೀರ್ವಾದದಿಂದ ಇನ್ನೂ ಭವ್ಯವಾದಂತಹ ಈ ಅಯೋಧ್ಯೆಯನ್ನು ನೋಡುವಂತಾಗಲಿ. ನೀವೆಲ್ಲ ಇದಕ್ಕೆ ಒಪ್ಪಬೇಕು ಅಂತ ಪ್ರಾರ್ಥಿಸ್ತೇನೆ.
ಮಹಾಪ್ರಭು, ನಮ್ಮನ್ನು ಸೋಲಿಸಿದಿರಿ ಪ್ರಭು, ಸೋಲಿಸಿದಿರಿ. ಇಷ್ಟು ದಿವಸ ನಿಮ್ಮ ಉತ್ಪನ್ನವನ್ನು ಉಂಡದ್ದು ನಿಜ ಅಂತಾದ್ರೆ ನಿಮ್ಮ ಮಾತನ್ನು ನಾವು ಉಳಿಸಲೇಬೇಕು. ನಮ್ಮ ಮೇಲೆ ಪೂರ್ಣ ವಿಶ್ವಾಸವನ್ನಿಟ್ಟು ಮಹರ್ಷಿಗಳಿಗೆ ಮಾತು ಕೊಟ್ಟಾಗಿದೆ.
ಖಂಡಿತವಾಗಿಯೂ ಹೌದು.
ಪ್ರಭು, ನಿಮ್ಮ ಮಾತನ್ನು ಉಳಿಸುವುದಕ್ಕೆ ನಾವು ಯಾವ ತ್ಯಾಗಕ್ಕೂ ಸಿದ್ಧರಾಗಿದ್ದೇವೆ ಸಿದ್ಧರಾಗಿದ್ದೇವೆ.
ಹ್ಮ್ ಹ್ಮ್
ಯಾಕೆಂದ್ರೆ ನಿಮ್ಮ ಆದರ್ಶದ ನೆರಳಲ್ಲಿ ನಾವು ಬಾಳಿ ಬದುಕಿದವರು. ಬರೀ ಅಷ್ಟೇ ಭಾವನೆ ಅಲ್ಲ, ಆ ಆದರ್ಶವನ್ನು ನಾವು ಒಪ್ಪಿಕೊಳ್ಳಬೇಕಾಗ್ತದೆ, ಪಾಲಿಸಬೇಕಾಗ್ತದೆ ಪ್ರಭು.
ನಿಜವಾಗಿಯೂ ಈ ಅಯೋಧ್ಯೆಯನ್ನ ಆಳಿದ್ದಕ್ಕೆ ಸಾರ್ಥಕವಾದಂತಹ ಅನುಭವವನ್ನು ನೀವು ಕೊಡ್ತಾ ಇದ್ದೀರಿ. ಈ ಎತ್ತರಕ್ಕೆ ನೀವು ಬೆಳೆದಿದ್ದೀರಿ ಅಂತ ಆದರೆ ಅದು ಈ ಸೂರ್ಯವಂಶದ ಭಾಗ್ಯ ಅಂತ ನಾನು ಭಾವಿಸ್ತೇನೆ.
ಪ್ರಭು,
ಒಬ್ಬ ರಾಜ ಸಾಧಿಸುವುದಕ್ಕೆ ಕೇಂದ್ರ ಬಿಂದುವಾಗಿ ಇರಬಹುದು. ಆ ಕೇಂದ್ರಕ್ಕೆ ಸಂಪೂರ್ಣವಾದ ರಕ್ಷಣೆಯನ್ನ, ಪೋಷಣೆಯನ್ನ, ಅದಕ್ಕೆ ಬೆಂಬಲವನ್ನ ಕೊಡುವಂತಹ ಪ್ರಜಾವರ್ಗ ಇದೆಯಲ್ಲ, ಅದು ನಾಡಿನ ಭಾಗ್ಯ.
ಪ್ರಭು, ಈ ಸಿಂಹಾಸನದಿಂದ ತಾವು ಕೆಳಗೆ ಇಳಿದು ನಿರ್ಗಮಿಸಬಹುದು. ಯಾವತ್ತು ಈ ಸಿಂಹಾಸನ ತಮಗಾಗಿ ತೆರವಾಗಿದೆ ಇದಕ್ಕಾಗಿ.
ದುಃಖ ಪಡಬೇಡಿ. ಮನಸ್ಸಿನ ಮನಸ್ಸಿನಲ್ಲಿ ಮುಂದೆಣಿಸಬೇಕು, ಎಲ್ಲವೂ ಒಳ್ಳೆಯದಕ್ಕೆ.
ಇಲ್ಲ ಪ್ರಭು, ಪ್ರಭು, ನಿಮ್ಮ ಆದರ್ಶ ಒಪ್ಪಿಕೊಂಡವರು ಇಲ್ಲ.
ಶುಭವಾಗಲಿ.
ಕಣ್ಣೀರು ಹಾಕು, ಕಣ್ಣೀರು ಹಾಕು. ಬನ್ನಿ, ಆ ಕಡೆಗೆ ಒಪ್ಪಿಸೋಣ ಕಪ್ಪ ಕಾಣಿಕೆ.